ಓಂ ಶಾಂತಿ. ಮುರಳಿಯ ದಿನಾಂಕ 24-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಜ್ಞಾನ ತಮ್ಮನ್ನು ಶೀತಲರನ್ನಾಗಿ ಮಾಡುತ್ತದೆ. ಈ ಜ್ಞಾನದಿಂದ ಕಾಮ ಕ್ರೋಧದ ಅಗ್ನಿ ಸಮಾಪ್ತಿಯಾಗುತ್ತದೆ. ಭಕ್ತಿಯಿಂದ ಆ ಅಗ್ನಿ ಸಮಾಪ್ತಿಯಾಗುವುದಿಲ್ಲ. ಪ್ರಶ್ನೆ: ನೆನಪಿನಲ್ಲಿ ಮುಖ್ಯವಾದ ಪರಿಶ್ರಮ ಯಾವುದಾಗಿದೆ? ಉತ್ತರ: ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವ ಸಮಯದಲ್ಲಿ ದೇಹಾಭಿಮಾನ ಬರಬಾರದು. ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಬೇಕು. ಇದೇ ಪರಿಶ್ರಮವಾಗಿದೆ. ಇದರಲ್ಲಿಯೇ ವಿಘ್ನಗಳು ಬರುತ್ತವೆ. ಏಕೆಂದರೆ ಅರ್ಧ ಕಲ್ಪ ದೇಹಾಭಿಮಾನಿಗಳಾಗಿದ್ದೀರಿ. ಭಕ್ತಿ ಎಂದರೆ ದೇಹದ ನೆನಪು. ಓಂ ಶಾಂತಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರ, ನೆನಪಿಗಾಗಿ ಏಕಾಂತದ ಅವಶ್ಯಕತೆ ಬಹಳ ಇದೆ. ಎಷ್ಟೆಷ್ಟು ತಾವು ಏಕಾಂತ ಅಥವಾ ಶಾಂತಿಯಲ್ಲಿದ್ದು ತಂದೆಯ ನೆನಪಿನಲ್ಲಿರುತ್ತೀರಾ, ಅಷ್ಟು ಗುಂಪಿನಲ್ಲಿ ಇರಲು ಸಾಧ್ಯವಿಲ್ಲ. ಶಾಲೆಯಲ್ಲಿಯೂ ಕೂಡ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಾರೆ, ಏಕಾಂತದಲ್ಲಿ ಹೋಗಿ ಸ್ಟಡಿ ಮಾಡುತ್ತಾರೆ. ಇದರಲ್ಲಿಯೂ ಏಕಾಂತ ಬೇಕು. ನೀವು ಸುತ್ತಾಡಲು ಹೋದರೂ ಸಹ ನೆನಪಿನ ಯಾತ್ರೆ ಮುಖ್ಯವಾಗಿದೆ. ವಿದ್ಯಾಭ್ಯಾಸವಂತೂ ಬಿಲ್ಕುಲ್ ಸಹಜವಾಗಿದೆ. ಏಕೆಂದರೆ ಅರ್ಧ ಕಲ್ಪ ಮಾಯೆಯ ರಾಜ್ಯ ಬರುವುದರಿಂದಲೇ ತಾವು ದೇಹಾಭಿಮಾನಿಗಳಾಗುತ್ತೀರಾ. ಮೊಟ್ಟ ಮೊದಲ ಶತ್ರುವಾಗಿದೆ ದೇಹಾಭಿಮಾನ. ತಂದೆಯನ್ನು ನೆನಪು ಮಾಡದೆ ದೇಹವನ್ನು ನೆನಪು ಮಾಡುತ್ತೀರಾ. ಇದಕ್ಕೆ ದೇಹದ ಅಹಂಕಾರವೆಂದು ಹೇಳಲಾಗುವುದು. ಇಲ್ಲಿ ತಾವು ಮಕ್ಕಳಿಗೆ ಹೇಳಲಾಗುವುದು, ಆತ್ಮ ಅಭಿಮಾನಿಗಳಾಗಿರಿ. ಇದರಲ್ಲಿಯೇ ಪರಿಶ್ರಮವಾಗುವುದು. ಈಗ ಭಕ್ತಿಯಂತೂ ಬಿಟ್ಟು ಹೋಗಿದೆ. ಭಕ್ತಿ ಇರುವುದೇ ಶರೀರದ ಜೊತೆಗೆ. ತೀರ್ಥಸ್ಥಾನಗಳಲ್ಲಿ ಹೋಗುತ್ತಾರೆ, ಶರೀರವನ್ನ ತೆಗೆದುಕೊಂಡು ಹೋಗುತ್ತಾರೆ, ದರ್ಶನ ಮಾಡುತ್ತಾರೆ, ಏನೆಲ್ಲ ಮಾಡುತ್ತಾರೆ. ಶರೀರವೇ ಹೋಗ್ಬೇಕಾಗತ್ತಲ್ವಾ? ಇಲ್ಲಿ ತಾವು ಇದೇ ಚಿಂತನೆ ಮಾಡಬೇಕು, ನಾವು ಆತ್ಮರಾಗಿದ್ದೇವೆ. ಪರಂಪಿತ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಬೇಕು. ಎಷ್ಟೆಷ್ಟು ನೆನಪು ಮಾಡುತ್ತೀರೋ ಅಷ್ಟು ಪಾಪಗಳು ಸಮಾಪ್ತಿಯಾಗುತ್ತವೆ. ಭಕ್ತಿ ಮಾರ್ಗದಲ್ಲಂತೂ ಪಾಪಗಳು ಸಮಾಪ್ತಿಯಾಗುವುದಿಲ್ಲ. ಕೆಲವರು ವೃದ್ಧರಿರುತ್ತಾರೆ, ಆಂತರಿಕದಲ್ಲಿ ಈ ಅಭಿಮಾನ ಇರತ್ತೆ, ನಾವು ಭಕ್ತಿ ಮಾಡಲಿಲ್ಲವೆಂದರೆ ನಷ್ಟವಾಗುತ್ತದೆ, ನಾಸ್ತಿಕರಾಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ, ಭಯ ಇರತ್ತೆ. ಭಕ್ತಿಯ ಹೇಗೆ ಬೆಂಕಿ ಹತ್ತಿರತ್ತೆ. ಜ್ಞಾನದಲ್ಲಿ ಶೀತಲತೆ ಇದೆ, ಇದರಲ್ಲಿ ಕಾಮ ಕ್ರೋಧದ ಬೆಂಕಿ ಸಮಾಪ್ತಿಯಾಗತ್ತೆ. ಜ್ಞಾನ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ ಮನುಷ್ಯರಿಗೆ ಎಷ್ಟು ಭಾವನೆ ಇರತ್ತೆ, ಪರಿಶ್ರಮ ಪಡುತ್ತಾರೆ. ಈಗ ತಿಳಿದುಕೊಳ್ಳಿ, ಬದ್ರಿನಾಥನಲ್ಲಿ ಹೋಗುತ್ತಾರೆ, ಮೂರ್ತಿಯ ಸಾಕ್ಷಾತ್ಕಾರವಾಗತ್ತೆ. ಮತ್ತೇನಾಗತ್ತೆ? ತಕ್ಷಣ ಭಾವನೆ ಕುಳಿತುಕೊಳ್ಳುತ್ತೆ. ನಂತರ ಬದ್ರಿನಾಥನ ಹೊರತು ಬೇರೆ ಯಾರ ನೆನಪು ಬುದ್ಧಿಯಲ್ಲಿ ಬರುವುದಿಲ್ಲ. ಮೊದಲೆಲ್ಲ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದರು. ತಂದೆ ಹೇಳುತ್ತಾರೆ, ನಾನು ಅಲ್ಪ ಕಾಲಕ್ಕಾಗಿ ಮನೋಕಾಮನೆ ಪೂರ್ಣ ಮಾಡುತ್ತೇನೆ, ಸಾಕ್ಷಾತ್ಕಾರ ಮಾಡಿಸುತ್ತೇನೆ. ಬಾಕಿ ನಾನು ಅವರ ಜೊತೆ ಮಿಲನ ಮಾಡುವುದಿಲ್ಲ. ನನ್ನ ವಿನಃ ಆಸ್ತಿಯೂ ಸಹ ಸಿಗುವುದಿಲ್ಲ. ಆಸ್ತಿಯಂತೂ ನಿಮಗೆ ನನ್ನಿಂದಲೇ ಸಿಗುವುದು ಅಲ್ಲವೇ? ಇಲ್ಲಂತೂ ಎಲ್ಲರೂ ದೇಹಧಾರಿಗಳು. ಆಸ್ತಿ ಒಬ್ಬ ರಚಯಿತ ಶಿವ ತಂದೆಯಿಂದಲೇ ಸಿಗುವುದು. ಬಾಕಿ ಏನೆಲ್ಲ ಜಡ ಚೈತನ್ಯ ಮೂರ್ತಿಗಳು ಇರ್ಬೋದು, ಚೈತನ್ಯ ಮನುಷ್ಯರು ಇರ್ಬೋದು, ಎಲ್ಲ ರಚನೆ. ರಚನೆಯಿಂದ ಎಂದಿಗೂ ಆಸ್ತಿ ಸಿಗುವುದಿಲ್ಲ. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಕುಮಾರಿಯರು ಸಂಘದೋಷದಿಂದ ತಮ್ಮನ್ನು ತಾವು ಬಹಳ ರಕ್ಷಿಸಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಈ ಪತಿತತನದಿಂದ ತಾವು ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಪಡೆದಿದ್ದೀರಾ. ಈಗೆಲ್ಲರೂ ಪತಿತರಾಗಿದ್ದಾರೆ, ಈಗ ತಾವು ಪಾವನರಾಗಬೇಕು. ನಿರಾಕಾರ ತಂದೆಯೇ ಬಂದು ತಮಗೆ ಓದಿಸುತ್ತಾರೆ. ಎಂದಿಗೂ ಈ ರೀತಿ ತಿಳಿದುಕೊಳ್ಳಬೇಡಿ ಬ್ರಹ್ಮ ಬಾಬಾ ಓದಿಸುತ್ತಾರೆಂದು. ಎಲ್ಲರ ಬುದ್ಧಿ ಶಿವ ತಂದೆಯ ಜೊತೆಗೆ ಇರಬೇಕು. ಶಿವ ತಂದೆ ಇವರ ಮೂಲಕ ಓದಿಸುತ್ತಾರೆ. ತಾವು ದಾದಿಯರಿಗೂ ಸಹ ಓದಿಸುವವರು ಶಿವ ತಂದೆ. ಏನ್ ಖಾತ್ರಿ ಮಾಡ್ತೀರಾ ಓದಿಸುವಂತಹ ಶಿವ ತಂದೆಗೆ? ಯಾವ ರೀತಿಯ ಆತಿಥ್ಯ ಮಾಡ್ತೀರಾ? ತಾವು ಶಿವ ತಂದೆಗಾಗಿ ಅಂಗೂರ್ ತರ್ತೀರಾ, ದ್ರಾಕ್ಷಿ ಹಣ್ಣನ್ನು ತಗೊಂಡು ಬರ್ತೀರಾ. ಬಾಬಾ ಹೇಳ್ತಾರೆ, ನಾನಂತೂ ಅಭೋಕ್ತ ಆಗಿದ್ದೇನೆ, ತಾವು ಮಕ್ಕಳಿಗಾಗಿನೇ ಎಲ್ಲವೂ ಇದೆ. ಭಕ್ತರು ಭೋಗ ಇಡುತ್ತಾರೆ, ನಂತರ ಹಂಚಿಕೊಂಡು ತಿನ್ನುತ್ತಾರೆ. ನಾನು ಸಹ ತಿನ್ನುವುದಿಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಬಂದಿದ್ದೇನೆ ತಾವು ಮಕ್ಕಳಿಗೆ ಓದಿಸಿ ಪಾವನರನ್ನಾಗಿ ಮಾಡಲು. ಪಾವನರಾಗಿ ತಾವು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನನ್ನ ವ್ಯಾಪಾರವೇ ಇದಾಗಿದೆ, ನನ್ನ ಕೆಲಸವೇ ಇದಾಗಿದೆ. ಹೇಳ್ತೀರಾ ಶಿವ ಭಗವಾನು ವಾಚ, ಬ್ರಹ್ಮ ಭಗವಾನು ವಾಚ ಎಂದು ಹೇಳುವುದಿಲ್ಲ, ಬ್ರಹ್ಮ ವಾಚವೆಂದು ಹೇಳುವುದಿಲ್ಲ. ಬಲೆ ಇಲ್ಲಿ ಮುರುಳಿ ನುಡಿಸಬಹುದು, ಆದರೆ ಸದಾ ತಿಳಿದುಕೊಳ್ಳಿ ಶಿವ ತಂದೆ ನುಡಿಸುತ್ತಿದ್ದಾರೆ. ಬ್ರಹ್ಮ ಬಾಬರವರು ಮುರುಳಿ ಹೇಳ್ಬೋದು, ಆದರೆ ತಾವು ಸದಾ ತಿಳ್ಕೊಳ್ಳಿ ಶಿವ ತಂದೆ ಹೇಳುತ್ತಿದ್ದಾರೆ. ಕೆಲವು ಮಕ್ಕಳಿಗೆ ಒಳ್ಳೆಯ ಬಾಣ, ಜ್ಞಾನದ ಬಾಣ ನಾಟಬೇಕಾಗತ್ತೆ, ಒಳ್ಳೆಯ ರೀತಿ ತಿಳಿಸ್ಬೇಕಾಗತ್ತೆ. ಆಗ ಬಾಬಾ ಸ್ವಯಂ ಪ್ರವೇಶ ಆಗಿ ಜ್ಞಾನ ಹೇಳುತ್ತಾರೆ. ಜ್ಞಾನದ ಬಾಣ ತೀಕ್ಷ್ಣವಾಗಿ ನಾಟುತ್ತೆ ಅಲ್ವಾ? ಹೇಳ್ತಾರಲ್ವ, ಜ್ಞಾನದ ಬಾಣ ಚೆನ್ನಾಗಿ ನಾಟಿದೆ ಎಂದು. ಸೈನ್ಸಲ್ಲಿಯೂ ಎಷ್ಟು ಪವರ್ ಇದೆ, ಬಾಂಬ್ಸ್ ಎಲ್ಲ ಎಷ್ಟು ಧಮಾಕ ಇರುತ್ತೆ ಅಲ್ವಾ, ಎಷ್ಟು ಶಬ್ದ ಬರುತ್ತೆ, ಎಷ್ಟು ನಷ್ಟ ಮಾಡುತ್ತೆ. ತಾವೆಷ್ಟು ಶಾಂತಿಯಲ್ಲಿ ಇರುತ್ತೀರಾ. ಸೈನ್ಸಿನ ಮೇಲೆ ಸೈಲೆನ್ಸ್ ಶಕ್ತಿ ವಿಜಯ ಪಡೆಯುತ್ತದೆ. ತಾವು ಈ ಸೃಷ್ಟಿಯನ್ನು ಪಾವನ ಮಾಡುತ್ತೀರಾ. ವಿಜ್ಞಾನದ ಮೇಲೆ ಶಾಂತಿಯ ಶಕ್ತಿ ವಿಜಯ ಹೊಂದುವುದು. ತಾವು ಈ ಸೃಷ್ಟಿಯನ್ನು ಪಾವನ ಮಾಡುತ್ತೀರಾ. ಮೊದಲು ತಮ್ಮನ್ನು ತಾವು ಪಾವನ ಮಾಡಿಕೊಳ್ಳಬೇಕು. ಡ್ರಾಮಾನುಸಾರವಾಗಿ ಪಾವನರಾಗಲೇಬೇಕು. ಆದ್ದರಿಂದ ವಿನಾಶವೂ ಸಹ ನಿಗದಿಯಾಗಿದೆ. ಡ್ರಾಮವನ್ನ ತಿಳಿದುಕೊಂಡು ಬಹಳ ಹರ್ಷಿತರಾಗಬೇಕು. ಈಗ ನಾವು ಶಾಂತಿಧಾಮಕ್ಕೆ ಹೋಗಬೇಕು. ತಂದೆ ಹೇಳುತ್ತಾರೆ, ಅದು ನಿಮ್ಮ ಮನೆಯಾಗಿದೆ. ಮನೆಯಲ್ಲಂತೂ ಖುಷಿಯಿಂದ ಹೋಗಬೇಕು ಅಲ್ವಾ? ಇದರಲ್ಲಿ ದೇಹಿ ಅಭಿಮಾನಿಗಳಾಗುವ ಬಹಳ ಪರಿಶ್ರಮ ಪಡಬೇಕು. ಈ ನೆನಪಿನ ಯಾತ್ರೆಯಲ್ಲಿಯೇ ಬಾಬಾ ಬಹಳ ಜೋರ್ ಕೊಡ್ತಾರೆ. ನೆನಪಿನ ಯಾತ್ರೆಯ ಕಡೆ ಬಹಳ ಜೋರ್ ಕೊಡ್ತಾರೆ. ಇದರಲ್ಲಿ ತಂದೆಯಂತೂ ತಾವು ಮಕ್ಕಳಿಗೆ ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ಭೋಜನ ತಯಾರು ಮಾಡಿ, ಯಾವುದೇ ಕೆಲಸ ಕಾರ್ಯ ಮಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಶ್ರೀನಾಥ ದ್ವಾರದಲ್ಲಿ ಭೋಗ ತಯಾರು ಮಾಡುತ್ತಾರೆ. ಬಾಯಿಗೆ ಬಟ್ಟೆ ಕಟ್ಕೊಳ್ತಾರೆ. ಕಿಂಚಿತ್ತು ಶಬ್ದ ಮಾಡಬಾರ್ದು. ಅದು ಭಕ್ತಿ ಮಾರ್ಗವಾಗಿದೆ. ತಾವಂತೂ ತಂದೆಯನ್ನು ನೆನಪು ಮಾಡಬೇಕು. ಅವರಷ್ಟೊಂದು ಭೋಗ ಮಾಡುತ್ತಾರೆ. ಅವರೇನ್ ತಿಂತಾರೇನು? ಶ್ರೀನಾಥ ಏನ್ ತಿಂತಾರ? ಇಲ್ಲ. ಅಲ್ಲಿನ ಮಾರ್ಗದರ್ಶಕರು ಪಂಡೆ ಇರ್ತಾರಲ್ವಾ, ಅವ್ರದ್ದು ಕುಟುಂಬ ಇರುತ್ತೆ, ಅವರು ತಿಂತಾರೆ. ತಾವು ಇಲ್ಲಿ ತಿಳಿದುಕೊಂಡಿದ್ದೀರಾ, ನಾವೆಲ್ಲರಿಗೂ ಶಿವತಂದೆ ಓದಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ತಿಳಿದುಕೊಳ್ಳುವುದಿಲ್ಲ, ನಮಗೆ ಶಿವತಂದೆ ಓದಿಸುತ್ತಿದ್ದಾರೆಂದು. ಬಲೆ ಶಿವಪುರಾಣ ತಯಾರು ಮಾಡಿದ್ದಾರೆ, ಆದರೆ ಅದರಲ್ಲಿ ಶಿವ, ಪಾರ್ವತಿ, ಶಿವಶಂಕರ ಎಲ್ಲರನ್ನೂ ಸೇರಿಸಿದ್ದಾರೆ. ಈ ವಿದ್ಯಾಭ್ಯಾಸದಿಂದ ಬಲೆ ಶಿವಪುರಾಣ ತಯಾರು ಮಾಡಿದ್ದಾರೆ, ಆದರೆ ಅದರಲ್ಲಿ ಶಿವ, ಪಾರ್ವತಿ, ಶಿವಶಂಕರ ಎಲ್ಲರನ್ನೂ ಸೇರಿಸಿದ್ದಾರೆ. ಅದನ್ನು ಓದುವುದರಿಂದ ಏನೂ ಲಾಭವಾಗುವುದಿಲ್ಲ. ಪ್ರತಿಯೊಬ್ಬರು ತಮ್ಮ ಶಾಸ್ತ್ರವನ್ನು ಓದುತ್ತಾರೆ. ಭಾರತವಾಸಿಗಳದು ಒಂದೇ ಶಾಸ್ತ್ರ ಗೀತೆಯಾಗಿದೆ. ಕ್ರಿಶ್ಚಿಯನ್ನರದು ಬೈಬಲ್ ಒಂದೇ ಇರುತ್ತೆ. ದೇವಿ ದೇವತಾ ಧರ್ಮದ ಶಾಸ್ತ್ರ ಭಗವದ್ಗೀತೆಯಾಗಿದೆ. ಅದರಲ್ಲಿಯೇ ಜ್ಞಾನವಿದೆ. ಜ್ಞಾನವನ್ನೇ ಓದಲಾಗುವುದು. ತಮಗೂ ಜ್ಞಾನವನ್ನ ಓದಿಸಲಾಗುತ್ತಿದೆ. ಯುದ್ಧದ ಮಾತುಗಳಂತೂ ಯಾವ ಪುಸ್ತಕಗಳಲ್ಲಿರುತ್ತೆ ಅದರ ಜೊತೆ ನಿಮಗೇನು ಕೆಲಸ ಇಲ್ಲ. ನಾವಂತೂ ಯೋಗ ಬಲ ಉಳ್ಳವರು, ನಂತರ ಬಾಹುಬಲ ಉಳ್ಳಂತಹ ಕತೆಗಳನ್ನು ಯಾಕೆ ಕೇಳಬೇಕು? ನಿಮ್ಮದು ವಾಸ್ತವದಲ್ಲಿ ಯುದ್ಧವೇ ಇಲ್ಲ. ತಾವು ಯೋಗ ಬಲದಿಂದ ಪಂಚವಿಕಾರಗಳ ಮೇಲೆ ವಿಜಯ ಪಡೆಯುತ್ತೀರಾ. ನಿಮ್ಮ ಯುದ್ಧ ಪಂಚವಿಕಾರಗಳ ಜೊತೆ ಇದೆ. ಅವರಂತೂ ಮನುಷ್ಯರು ಮನುಷ್ಯರ ಜೊತೆ ಯುದ್ಧ ಮಾಡುತ್ತಾರೆ, ತಾವು ತಮ್ಮ ವಿಕಾರಗಳ ಜೊತೆ ಯುದ್ಧ ಮಾಡುತ್ತೀರಾ. ಈ ಮಾತುಗಳನ್ನ ಸನ್ಯಾಸಿಗಳು ತಿಳಿಸಲಾಗುವುದಿಲ್ಲ. ತಾವು ಡ್ರಿಲ್ಲನ್ನು ಸಹ ಕಲಿಸಬೇಕಾಗಿಲ್ಲ, ಅಂದ್ರೆ ಶಾರೀರಿಕ ವ್ಯಾಯಾಮವನ್ನು ಕೂಡ ಮಾಡಿಸಬೇಕಾಗಿಲ್ಲ. ತಮ್ಮದು ಒಂದೇ ಡ್ರಿಲ್ ಆಗಿದೆ, ತಮ್ಮದೇ ಯೋಗ ಬಲವಾಗಿದೆ. ನೆನಪಿನ ಬಲದಿಂದ ಪಂಚವಿಕಾರಗಳ ಮೇಲೆ ವಿಜಯ ಪಡೆಯಬೇಕು. ಈ ಪಂಚವಿಕಾರಗಳು ಶತ್ರುವಾಗಿವೆ. ಅದರಲ್ಲಿಯೂ ಕೂಡ ನಂಬರ್ 1 ಶತ್ರು ದೇಹಾಭಿಮಾನ. ತಂದೆ ಹೇಳುತ್ತಾರೆ, ತಾವಂತೂ ಆತ್ಮ ಆಗಿದ್ದೀರಾ, ತಾವು ಆತ್ಮ ಬರುತ್ತೀರಾ, ಗರ್ಭದಲ್ಲಿ ಪ್ರವೇಶ ಮಾಡುತ್ತೀರಾ. ನಾನಂತೂ ಶರೀರದಲ್ಲಿ ವಿರಾಜಮಾನನಾಗುತ್ತೇನೆ, ನಾನು ಗರ್ಭದಲ್ಲಿ ಪ್ರವೇಶ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ತಾವು ಗರ್ಭ ಮಹಲಲ್ಲಿ ಇರುತ್ತೀರಾ, ನಂತರ ರಾವಣ ರಾಜ್ಯದಲ್ಲಿ ಗರ್ಭ ಜೈಲಲ್ಲಿ ಹೋಗುತ್ತೀರಾ. ನಾನಂತೂ ಪ್ರವೇಶ ಮಾಡುತ್ತೇನೆ. ಇದಕ್ಕೆ ದಿವ್ಯ ಜನ್ಮವೆಂದು ಹೇಳಲಾಗುವುದು. ಡ್ರಾಮಾನುಸಾರವಾಗಿ ನಾನು ಇವರಲ್ಲಿ ಬರಬೇಕಾಗುವುದು. ಇವರ ಹೆಸರು ಬ್ರಹ್ಮ ಎಂದು ಇಡುತ್ತೇನೆ, ಏಕೆಂದರೆ ನನ್ನವರಾಗಿದ್ದಾರೆ ಅಲ್ವಾ. ದತ್ತು ಮಾಡಿಕೊಳ್ಳಲಾಗತ್ತೆ ಅಂದಾಗ ಎಷ್ಟು ಒಳ್ಳೊಳ್ಳೆಯ ಹೆಸರುಗಳನ್ನು ಇಡಲಾಗತ್ತೆ. ನಿಮಗೂ ಸಹ ಬಹಳ ಒಳ್ಳೊಳ್ಳೆಯ ಹೆಸರುಗಳನ್ನು ಇಡಲಾಯಿತು. ಲಿಸ್ಟು ಬಹಳ ವಂಡರ್ಫುಲ್ ಇತ್ತು. ಸಂದೇಶ ಮೂಲಕ ಬಾಬಾ ಎಲ್ಲರ ಹೆಸರುಗಳನ್ನು ಕಳಿಸ್ಕೊಟ್ರು. ಬಾಬರವರಿಗೆ ಎಲ್ಲ ಹೊಸ ಹೆಸರುಗಳು ನೆನಪಿರತ್ತೇನು? ಬಾಬರವರಿಗೆ ಎಲ್ಲರ ಹೆಸರು ನೆನಪಿರತ್ತಾ? ಹೆಸರಿನಿಂದ ಏನು ಕೆಲಸ ಇಲ್ಲ. ಹೆಸರ್ಯಾಕೆ ನೆನ್ಪಿಟ್ಕೋಬೇಕು ಬಾಬರವರು? ಶರೀರದ ಮೇಲೆ ಹೆಸರಿಡ್ಲಾಗತ್ತೆ ಅಲ್ವಾ? ಈಗಂತೂ ತಂದೆ ಹೇಳುತ್ತಾರೆ, ಮಕ್ಕಳೇ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ ಅಷ್ಟೇ. ನೀವು ತಿಳಿದುಕೊಂಡಿದ್ದೀರಾ, ನಾವು ಪೂಜ್ಯ ದೇವತೆಗಳಾಗುತ್ತೇವೆ, ನಂತರ ರಾಜ್ಯ ಮಾಡುತ್ತೇವೆ. ಭಕ್ತಿ ಮಾರ್ಗದಲ್ಲಿ ನಮ್ಮದೇ ಚಿತ್ರಗಳು ತಯಾರು ಮಾಡುತ್ತಾರೆ, ದೇವಿಯರ ಚಿತ್ರಗಳು ಬಹಳಷ್ಟು ಮಾಡುತ್ತಾರೆ. ಆತ್ಮರಿಗೆ ಪೂಜೆ ಆಗತ್ತೆ. ಮಣ್ಣಿನ ಸಾಲಿಗ್ರಾಮಗಳನ್ನ ಮಾಡುತ್ತಾರೆ. ನಂತರ ರಾತ್ರಿ ದಿನ ಎಲ್ಲ ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ರಾತ್ರಿಗೆ ಮುರಿದಾಕ್ತಾರೆ ಅಥವಾ ನೀರಲ್ಲಿ ಬಿಟ್ಬಿಡ್ತಾರೆ. ದೇವಿಯರನ್ನು ಸಹ ತುಂಬ ಶೃಂಗಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮತ್ತೆ ಸಮುದ್ರದಲ್ಲಿ ಹಾಕ್ಬಿಡ್ತಾರೆ. ತಂದೆ ಹೇಳುತ್ತಾರೆ, ನನ್ನದು ರೂಪವನ್ನ ತಯಾರು ಮಾಡಿ ತಿನ್ನಿಸಿ ಕೊಡಿಸಿ ನಂತರ ನನಗೆ ಹೇಳ್ತಾರೆ, ಕಲ್ಲಲ್ಲೂ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಸರ್ವವ್ಯಾಪಿ ಎಂದು. ಎಲ್ಲರಿಗಿಂತ ದುರ್ದಶ ನನಗೆ ಮಾಡಿಬಿಟ್ಟಿದ್ದಾರೆ ಅಂತಾರೆ ಬಾಬಾ.
ನೀವೆಷ್ಟು ಬಡವರಾಗ್ಬಿಟ್ಟಿದ್ದೀರಾ. ಬಡವರೇ ಮತ್ತೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ಶ್ರೀಮಂತರು ಈ ಜ್ಞಾನವನ್ನು ಕಷ್ಟಕರವಾಗಿ ಪಡೆಯುತ್ತಾರೆ. ಬಾಬಾರವರು ಶ್ರೀಮಂತರಿಂದ ಅಷ್ಟನ್ನು ಪಡೆದುಕೊಳ್ಳುತ್ತಾರೆಯೇ? ಪಡ್ಕೊಂಡೇನ್ ಮಾಡೋದು? ಇಲ್ಲಂತೂ ಮಕ್ಕಳ ಅನಿ ಅನಿ ಒಂದೊಂದು ಪಾಯಿ ಪೈಸೆಯನ್ನು ಕೂಡ ತಗೊಳ್ತಾರೆ. ಬಡ ಮಕ್ಕಳ ಒಂದೊಂದು ಪೈಸೆಯಿಂದ ಈ ಮನೆಗಳು ಇದೆಲ್ಲ ತಯಾರು ಮಾಡ್ತಾರೆ. ಬಾಬನ ಸೇವೆ ನಡೆಯುತ್ತೆ. ಹೇಳ್ತಾರೆ, ಬಾಬಾ ನಮ್ಮದು ಒಂದು ಇಟ್ಟಿಗೆಯನ್ನ ಈ ಕಾರ್ಯದಲ್ಲಿ ತೊಡಗಿಸಿರಿ ಎಂದು ತಿಳ್ಕೊಳ್ತಾರೆ. ರಿಟರ್ನಲ್ಲಿ ನಮಗೆ ಚಿನ್ನ ಬೆಳ್ಳಿಯ ಮಹಲ್ಲುಗಳು ಸಿಗುತ್ತದೆ ಎಂದು. ಅಲ್ಲಂತೂ ಚಿನ್ನ ಬಹಳಷ್ಟು ಇರುತ್ತೆ, ಯಥೇಚ್ಛವಾಗಿರುತ್ತೆ, ಚಿನ್ನದ ಇಟ್ಟಿಗೆಗಳೇ ಇರುತ್ತೆ. ಆಗ ಮನೆ ತಯಾರಾಗತ್ತೆ. ತಂದೆ ಬಹಳ ಪ್ರೀತಿಯಿಂದ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈಗ ನನ್ನನ್ನು ನೆನಪು ಮಾಡಿರಿ, ಈಗ ನಾಟಕ ಪೂರ್ಣವಾಗುವುದು. ತಂದೆ ಬಡ ಮಕ್ಕಳನ್ನ ಶ್ರೀಮಂತರನ್ನಾಗಿ ಮಾಡುವ, ತಂದೆ ಬಡ ಮಕ್ಕಳಿಗೆ ಶ್ರೀಮಂತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಮಧುರ ಮಕ್ಕಳೇ, ನಿಮ್ಮ ಬಳಿ ಏನೆಲ್ಲ ಇದೆ ಎಲ್ಲವನ್ನ ಟ್ರಾನ್ಸ್ಫರ್ ಮಾಡಿ. ಇಲ್ಲಂತೂ ಏನೂ ಇರುವುದಿಲ್ಲ, ಎಲ್ಲ ವಿನಾಶವಾಗುವುದು. ಯಾರು ಇಲ್ಲಿ ಟ್ರಾನ್ಸ್ಫರ್ ಮಾಡುತ್ತಾರೆ, ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸುತ್ತಾರೆ, ಅವರು ಹೊಸ ಪ್ರಪಂಚದಲ್ಲಿ ಒಂದಕ್ಕೆ 100ರಷ್ಟು ಪಡೆಯುತ್ತಾರೆ. ಇಲ್ಲಿ ಒಂದು ಮಾಡಿದ್ರೆ ಸತ್ಯುಗದಲ್ಲಿ 100ರಷ್ಟು ಸಿಗತ್ತೆ. ಬಾಬಾ ಏನನ್ನು ಬೇಡುವುದಿಲ್ಲ, ಅವರಂತೂ ದಾತ ಆಗಿದ್ದಾರೆ, ಯುಕ್ತಿಯನ್ನ ತಿಳಿಸುತ್ತಿದ್ದಾರೆ ರಿಟರ್ನ್ ಪಡೆಯಲು. ಇಲ್ಲಂತೂ ಎಲ್ಲ ಮಣ್ಣು ಪಾಲಾಗುವುದು. ಸ್ವಲ್ಪ ಯಾರು ಟ್ರಾನ್ಸ್ಫರ್ ಮಾಡುತ್ತಾರೆ ಅವರಿಗೆ ಹೊಸ ಪ್ರಪಂಚದಲ್ಲಿ ಸಿಗುವುದು. ಈ ಹಳೆಯ ಪ್ರಪಂಚದ ವಿನಾಶದ ಸಮಯ ಇದಾಗಿದೆ. ಇಲ್ಲಿ ಯಾವುದೂ ಸಹ ಕೆಲಸಕ್ಕೆ ಬರುವುದಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮನೆ ಮನೆಯಲ್ಲಿ ವಿಶ್ವವಿದ್ಯಾಲಯ ಅಥವಾ ಆಸ್ಪತ್ರೆಯನ್ನು ತೆರೆಯಿರಿ, ಅದರಿಂದ ಆರೋಗ್ಯ ಐಶ್ವರ್ಯ ಸಿಗುವುದು. ಇದೇ ಮುಖ್ಯವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ರಾತ್ರಿ ಕ್ಲಾಸು 12/3/68 ಬಾಬಾ ನುಡಿಸಿರುವಂತಹ ಮಹಾವಾಕ್ಯಗಳು. ಈ ಸಮಯದಲ್ಲಿ ತಾವು ಬಡವರು, ಸಾಧಾರಣ ಮಾತೆಯರು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಯಜ್ಞದಲ್ಲಿ ಬಹಳಷ್ಟು ಸಹಯೋಗವನ್ನ ಮಾತೆಯರು ಮಾಡುತ್ತಾರೆ. ಪುರುಷರು ಬಹಳ ಕಡಿಮೆ ಜನ ಇದ್ದಾರೆ ಯಜ್ಞದ ಕಾರ್ಯದಲ್ಲಿ ಸಹಯೋಗಿಗಳಾಗುವಂಥವರು. ಮಾತೆಯರಿಗೆ ವಾರಿಸ್ತನದ ನಶೆ ಇರುವುದಿಲ್ಲ.
ಅವರು ಬೀಜವನ್ನ ಬಿತ್ತುತ್ತಾರೆ, ತಮ್ಮ ಜೀವನವನ್ನ ರೂಪಿಸಿಕೊಳ್ಳುತ್ತಿರುತ್ತಾರೆ. ನಿಮ್ಮ ಜ್ಞಾನ ಯಥಾರ್ಥವಾಗಿದೆ, ಬಾಕಿ ಭಕ್ತಿ ಇದೆ. ಆತ್ಮಿಕ ತಂದೆಯೇ ಬಂದು ಜ್ಞಾನ ಕೊಡುತ್ತಾರೆ. ತಂದೆಯನ್ನ ತಿಳಿದುಕೊಂಡಾಗ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಪಡೆಯುತ್ತೀರಾ. ತಮಗೆ ತಂದೆ ಪುರುಷಾರ್ಥ ಮಾಡಿಸುತ್ತಿದ್ದಾರೆ, ತಿಳಿಸುತ್ತಿದ್ದಾರೆ. ಸಮಯವನ್ನ ವ್ಯರ್ಥ ಮಾಡಬೇಡಿ. ತಂದೆಗೆ ಗೊತ್ತಿದೆ, ಕೆಲವರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆ, ಕೆಲವರು ಮೀಡಿಯಮ್ಮು, ಕೆಲವರು ಥರ್ಡ್ ಅಂತಾರೆ ಬಾಬಾ. ತಂದೆಯನ್ನ ಕೇಳ್ಬೋದು, ಬಾಬಾ ಈಗ ನಾವು ಎಂತಹ ಪುರುಷಾರ್ಥ ಮಾಡ್ತಿದ್ದೇವೆ ಎಂದು. ತಕ್ಷಣ ಬಾಬಾ ಹೇಳ್ತಾರೆ, ನೀವು ಫಸ್ಟ್ ಇದ್ದೀರೋ ಅಥವಾ ಸೆಕೆಂಡ್ ಇದ್ದೀರೋ ಥರ್ಡ್ ಇದ್ದೀರೋ ಎಂದು. ಯಾರಿಗಾದರೂ ಜ್ಞಾನ ಕೊಡಲಿಲ್ಲವೆಂದರೆ ಥರ್ಡ್ ಕ್ಲಾಸ್ ಎಂದೇ ಹೇಳಲಾಗುವುದು. ಸಾಕ್ಷಿ ಕೊಡಲಿಲ್ಲವೆಂದರೆ ಬಾಬಾ ಅವಶ್ಯವಾಗಿ ಹೇಳುತ್ತಾರಲ್ವ, ಭಗವಂತ ಬಂದು ಯಾವ ಜ್ಞಾನವನ್ನು ಕಲಿಸುತ್ತಿದ್ದಾರೆ ಅದು ನಂತರ ಪ್ರಾಯಲೋಪವಾಗುವುದು. ಇದು ಯಾರಿಗೂ ಗೊತ್ತಾಗುವುದಿಲ್ಲ. ಡ್ರಾಮಾದ ಪ್ಲಾನ್ ಅನುಸಾರ ಇದು ಭಕ್ತಿ ಮಾರ್ಗವಾಗಿದೆ. ಈಗ ಏನ್ ನಡೀತಾ ಇದೆ ಅದರಿಂದ ಬಾಬರವರನ್ನ ಯಾರೂ ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ಸತ್ಯಯುಗದಲ್ಲಂತೂ ಯಾರೂ ಹೋಗಲಾಗುವುದಿಲ್ಲ. ಈಗ ತಾವು ಮಕ್ಕಳು ಪುರುಷಾರ್ಥ ಮಾಡುತ್ತಿದ್ದೀರಾ. ಕಲ್ಪದ ಮೊದಲಿನಂತೆ ಯಾರೆಷ್ಟು ಪುರುಷಾರ್ಥ ಮಾಡಿದ್ದರೋ ಅಷ್ಟೇ ಮಾಡುತ್ತಿರುತ್ತಾರೆ. ತಂದೆ ತಿಳಿದುಕೊಳ್ಳುತ್ತಾರೆ ತಮ್ಮ ಕಲ್ಯಾಣವನ್ನ ಯಾರು ಮಾಡಿಕೊಳ್ಳುತ್ತಿದ್ದಾರೆಂದು. ತಂದೆಯಂತೂ ಹೇಳುತ್ತಾರೆ, ಪ್ರತಿದಿನ ಈ ಲಕ್ಷ್ಮೀನಾರಾಯಣರ ಚಿತ್ರದ ಮುಂದೆ ಹೋಗಿ ಕುಳಿತುಕೊಳ್ಳಿ. ಲಕ್ಷ್ಮೀನಾರಾಯಣರ ಪಿಕ್ಚರ್ ಮುಂದೆ ಹೋಗಿ ಕುಳಿತುಕೊಳ್ಳಿ. ಬಾಬಾ, ನಿಮ್ಮ ಶ್ರೀಮತದಂತೆ ನಾವು ಈ ಆಸ್ತಿಯನ್ನ ಅವಶ್ಯವಾಗಿ ಪಡೆಯುತ್ತೇವೆ. ತಮ್ಮ ಸಮಾನ ಮಾಡಿಕೊಳ್ಳುವ ಸರ್ವಿಸ್ನ ಆಸಕ್ತಿ ಬಹಳ ಇರಬೇಕು. ಸೆಂಟರ್ಸಲ್ಲಿರುವಂತಹವರಿಗೆ ಬರೆಯಲಾಗತ್ತೆ, ಇಷ್ಟು ವರ್ಷ ಓದಿದ್ದೀರಾ, ಆದರೆ ಯಾರಿಗೂ ತಿಳಿಸಲಿಲ್ಲವೆಂದರೆ ಬಾಕಿ ಏನು ಓದಿದ್ದೀರಾ? ಮಕ್ಕಳ ಉನ್ನತಿಯಂತೂ ಮಾಡಿಕೊಳ್ಬೇಕಲ್ವ, ತಾವು ತಮ್ಮ ಉನ್ನತಿಯನ್ನ ಮಾಡ್ಕೋಬೇಕಲ್ವ, ಬೇರೆಯವ್ರಿಗೂ ತಿಳಿಸ್ಬೇಕು. ಬುದ್ಧಿಯಲ್ಲಿ ಪೂರ್ತಿ ದಿನ ಸರ್ವಿಸ್ನ ವಿಚಾರಗಳು ನಡೆಯಬೇಕು. ತಾವು ವಾನಪ್ರಸ್ಥಿಗಳಾಗಿದ್ದೀರಾ, ವಾನಪ್ರಸ್ಥಿಗಳ ಆಶ್ರಮವಿರತ್ತೆ, ವಾನಪ್ರಸ್ಥಿಗಳ ಬಳಿ ಹೋಗಬೇಕು. ಶರೀರ ಬಿಡೋಕ್ಕಿಂತ ಮುಂಚೆ ಅವರಿಗೆ ಲಕ್ಷ್ಯ ಕೊಡಿ. ಈ ರೀತಿ ದೇವಿ ದೇವತೆಗಳಾಗಬೇಕೆಂದು ಲಕ್ಷ್ಯ ಕೊಡಿ. ಶಬ್ದದಿಂದ ಭಿನ್ನ ಆಗಿ ತಾವಾತ್ಮ ಹೇಗೋಗುತ್ತೀರಾ? ಪತಿತ ಆತ್ಮರಂತೂ ಹೋಗಲು ಸಾಧ್ಯವಿಲ್ಲ. ಭಗವಾನು ವಾಚ, ತಂದೆಯನ್ನು ನೆನಪು ಮಾಡಿದಾಗ ತಾವು ವಾನಪ್ರಸ್ಥದಲ್ಲಿ ಹೋಗುತ್ತೀರಾ. ಬನಾರಸ್ನಲ್ಲಿಯೂ ಸಹ ಸರ್ವಿಸ್ ಬಹಳಷ್ಟು ಇದೆ. ಬಹಳಷ್ಟು ಸಾಧುಗಳು ಕಾಶಿವಾಸಕ್ಕಾಗಿ ಅಲ್ಲಿರುತ್ತಾರೆ. ಇಡೀ ದಿನ ಹೇಳುತ್ತಿರ್ತಾರೆ ಶಿವಕಾಶಿ ವಿಶ್ವನಾಥ ಗಂಗೆ ಎಂದು. ನಿಮ್ಮಲ್ಲಿ ಸದಾ ಖುಷಿಯ ಚಪ್ಪಾಳೆ ಹೊಡೆಯುತ್ತಿರಬೇಕು. ವಿದ್ಯಾರ್ಥಿಗಳಲ್ವಾ, ಸರ್ವಿಸ್ ಮಾಡ್ತಿರ್ಬೇಕು, ವಿದ್ಯಾಭ್ಯಾಸ ಮಾಡ್ತಿರ್ಬೇಕು, ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯನ್ನು ಪಡೆಯಬೇಕು. ನಾವು ಈಗ ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ. ಇದು ಮನ್ಮನಾಭವ.
ಆದರೆ ಅನೇಕರನ್ನು ನೆನಪು ಮಾಡಬಾರದು. ಅಲ್ಲಸಲ್ಲದ ಮಾತುಗಳನ್ನ ಕೆಲವರು ಮಾತನಾಡುತ್ತಿರುತ್ತಾರೆ. ಮುಖ್ಯ ಮಾತಾಗಿದೆ ತಂದೆಯ ನೆನಪು. ನೆನಪೇ ಖುಷಿಯಲ್ಲಿ ತರುತ್ತದೆ. ಎಲ್ಲರೂ ಬಯಸುತ್ತಾರೆ ವಿಶ್ವದಲ್ಲಿ ಶಾಂತಿಯಾಗಬೇಕೆಂದು. ತಂದೆಯು ಹೇಳುತ್ತಾರೆ, ಅವರಿಗೆ ತಿಳಿಸಿರಿ, ವಿಶ್ವದಲ್ಲಿ ಶಾಂತಿ ಈಗ ಸ್ಥಾಪನೆಯಾಗುತ್ತಿದೆ. ಆದ್ದರಿಂದ ಬಾಬಾರವರು ಲಕ್ಷ್ಮೀನಾರಾಯಣರ ಚಿತ್ರಕ್ಕೆ ಜಾಸ್ತಿ ಮಹತ್ವ ಕೊಡುತ್ತಾರೆ. ಹೇಳಿ, ಈ ಪ್ರಪಂಚ ಸ್ಥಾಪನೆಯಾಗುತ್ತಿದೆ, ಅಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರುವುದು. ಎಲ್ಲರೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿಯಾಗಬೇಕೆಂದು. ಅನೇಕರಿಗೆ ಪ್ರೈಸಸ್ ಅನ್ನು ಸಹ ಕೊಡ್ತಿರ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವಂತಹ ಮಾಲೀಕ ಶಿವತಂದೆ ಬೇಕು ಅಲ್ವಾ? ಇವರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು, ಒಂದೇ ಭಾಷೆ, ಒಂದೇ ರಾಜ್ಯ, ಒಂದೇ ಧರ್ಮವಿತ್ತು. ಬಾಕಿ ಎಲ್ಲ ಆತ್ಮರು ನಿರಾಕಾರ ಪ್ರಪಂಚದಲ್ಲಿ ಇದ್ದರು. ಅಂತಹ ಪ್ರಪಂಚವನ್ನು ಯಾರು ಸ್ಥಾಪನೆ ಮಾಡಿದರು? ಶಾಂತಿಯನ್ನು ಯಾರು ಸ್ಥಾಪನೆ ಮಾಡಿದರು? ಫಾರಿನರ್ಸು ಸಹ ತಿಳ್ಕೊಳ್ತಾರೆ ಭಾರತ ಸ್ವರ್ಗವಾಗಿತ್ತು, ಈ ದೇವಿ ದೇವತೆಗಳ ರಾಜ್ಯವಿತ್ತು. ವಿಶ್ವದಲ್ಲಿ ಶಾಂತಿಯಂತೂ ಈಗ ಸ್ಥಾಪನೆ ಆಗುತ್ತಿದೆ. ತಂದೆ ತಿಳಿಸುತ್ತಾರೆ, ಶಾಂತಿ ಯಾತ್ರೆ ಮಾಡುವಾಗ, ಶೋಭಾಯಾತ್ರೆ ಮಾಡುವಾಗ ಈ ಲಕ್ಷ್ಮೀನಾರಾಯಣರ ಚಿತ್ರಗಳನ್ನ ಇಟ್ಟುಕೊಳ್ಳಿ. ಎಲ್ಲರ ಕಿವಿಯಲ್ಲಿ ಈ ಶಬ್ದ ಬೀಳಬೇಕು, ಈ ದೇವಿ ದೇವತೆಗಳ ರಾಜ್ಯ ಸ್ಥಾಪನೆಯಾಗುತ್ತಿದೆ ಎಂದು. ನರಕದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಇದಂತೂ ತಿಳಿದುಕೊಂಡಿದ್ದೀರಾ. ಡ್ರಾಮಾನುಸಾರವಾಗಿ ಬಹುಶಃ ನಿಧಾನ ಅನ್ಸುತ್ತೆ, ಅಂದ್ರೆ ಎಲ್ಲರೂ ಅರ್ಥ ಮಾಡ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಸಬಹುದು. ದೊಡ್ಡ ದೊಡ್ಡವರ ಅದೃಷ್ಟದಲ್ಲಂತೂ ಈಗ ಇನ್ನೂ ಇಲ್ಲ. ಮತ್ತೆಯೂ ಸಹ ಬಾಬಾ ಪುರುಷಾರ್ಥ ಮಾಡಿಸುತ್ತಿರುತ್ತಾರೆ. ಡ್ರಾಮಾನುಸಾರವಾಗಿ ಸರ್ವಿಸ್ ನಡೆಯುತ್ತಿದೆ. ಒಳ್ಳೆಯದು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸಂಘದೋಷದಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಎಂದಿಗೂ ಪತಿತರ ಸಂಘದಲ್ಲಿ ಬರಬಾರದು. ಶಾಂತಿಯ ಶಕ್ತಿಯಿಂದ ಈ ಸೃಷ್ಟಿಯನ್ನು ಪಾವನ ಮಾಡುವ ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ಡ್ರಾಮವನ್ನು ಒಳ್ಳೆಯ ರೀತಿ ತಿಳಿದು ಹರ್ಷಿತರಾಗಿರಬೇಕು. ತಮ್ಮೆಲ್ಲವನ್ನ ಹೊಸ ಪ್ರಪಂಚಕ್ಕಾಗಿ ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ವರದಾನ, ತಂದೆಯ ಮೂಲಕ ಸಫಲತೆಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಆಜ್ಞಾಕಾರಿ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಭಾಗ್ಯವಿದಾತ ತಂದೆ ಪ್ರತಿನಿತ್ಯ ಅಮೃತ ವೇಳೆ ತನ್ನ ಆಜ್ಞಾಕಾರಿ ಮಕ್ಕಳಿಗೆ ಸಫಲತೆಯ ತಿಲಕವನ್ನು ಇಡುತ್ತಾರೆ. ಆಜ್ಞಾಕಾರಿ ಬ್ರಾಹ್ಮಣ ಮಕ್ಕಳು ಕೆಲವು ಸಲ ಪರಿಶ್ರಮ ಅಥವಾ ಕಷ್ಟ ಎಂಬ ಶಬ್ದವನ್ನ ಬಾಯಿಂದ ಏನು ಸಂಕಲ್ಪದಲ್ಲಿಯೂ ಸಹ ತರಬಾರದು. ಅವರು ಸಹಜ ಯೋಗಿಗಳಾಗಿರುತ್ತಾರೆ ಆಜ್ಞಾಕಾರಿ ಮಕ್ಕಳು. ಆದ್ದರಿಂದ ಎಂದಿಗೂ ಸಹ ಅವರು ದಿಲ್ಶಿಕಸ್ತಾಗುವುದಿಲ್ಲ.
ಆದರೆ ಸದಾ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರಿ, ದಿಲ್ ಶಿಕಸ್ತಾಗಬೇಡಿ ಅಂತಾರೆ ಬಾಬಾ. ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರಿ, ದಯಾ ಹೃದಯಿಗಳಾಗಿರಿ, ಅಹಂಭಾವ ಮತ್ತು ವಹಂಭಾವವನ್ನು ಸಮಾಪ್ತಿ ಮಾಡಿರಿ. ಸ್ಲೋಗನ್: ವಿಶ್ವ ಪರಿವರ್ತನೆಯ ಡೇಟನ್ನು ಯೋಚಿಸಬೇಡಿ, ಸ್ವಯಂ ಪರಿವರ್ತನೆಯ ಗಳಿಗೆಯನ್ನು ನಿಗದಿ ಮಾಡಿರಿ. ವಿಶ್ವ ಪರಿವರ್ತನೆಯ ಡೇಟ್ ಬಗ್ಗೆ ಯೋಚಿಸಬೇಡಿ, ಸ್ವಯಂನ ಪರಿವರ್ತನೆ ಮಾಡಿಕೊಳ್ಳುವ ಸಮಯವನ್ನ ಗಳಿಗೆಯನ್ನ ನಿಗದಿ ಮಾಡಿರಿ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಯಾರು ಪವಿತ್ರತೆಯ ವ್ಯಕ್ತಿತ್ವದಿಂದ ಸಂಪನ್ನ ರಾಯಲ್ ಆತ್ಮಗಳಿದ್ದಾರೆ ಅವರಿಗೆ ಸಭ್ಯತೆಯ ದೇವಿ ಎಂದು ಹೇಳಲಾಗುವುದು. ಅವರಲ್ಲಿ ಕ್ರೋಧ ವಿಕಾರದ ಅಪವಿತ್ರತೆ ಇರಲು ಸಾಧ್ಯವಿಲ್ಲ. ಕ್ರೋಧದ ಸೂಕ್ಷ್ಮ ರೂಪ ಈರ್ಷೆ, ದ್ವೇಷ, ತಿರಸ್ಕಾರ ಒಂದು ವೇಳೆ ಆಂತರಿಕದಲ್ಲಿ ಇತ್ತೆಂದರೆ ಅದು ಸಹ ಅಗ್ನಿಯಾಗಿದೆ. ಅದು ಒಳಗೊಳಗೆ ಸುಡ್ತಾ ಇರತ್ತೆ. ಹೊರಗಿಂದ ಕೆಂಪು ಪೀಲ ಆಗೋದಿಲ್ಲ, ಹಳದಿ ಕೆಂಪಾಗಲ್ಲ, ಆದ್ರೆ ಕಪ್ಪಾಗ್ತಿರ್ತಾರೆ. ಅಂದಾಗ ಈಗ ಈ ಕಪ್ಪುತನವನ್ನ, ಅಂದ್ರೆ ವಿಕಾರಗಳೆಂಬ ಕಪ್ಪುತನವನ್ನ ಸಮಾಪ್ತಿ ಮಾಡಿ ಸತ್ಯವಂತರು ಮತ್ತು ಸ್ವಚ್ಛವಂತರಾಗಿರಿ. ಸತ್ಯ ಮತ್ತು ಸ್ವಚ್ಛವಾಗಿರಿ. ಓಂ ಶಾಂತಿ.